ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ನೆಕ್ಸ್ಟ್ ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಸಂಪೂರ್ಣವಾಗಿ ಬದಲಾಗುತ್ತೆ, DKShivakumar ಅವರು ಭವಿಷ್ಯದಲ್ಲಿ ಉತ್ತಮ ಸ್ಥಾನ ಸಿಗುತ್ತೆ ಅಂತ ಹೇಳಿ ಪರೋಕ್ಷವಾಗಿ DKShivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು. ಈಗಾಗಲೇ ಮೈಸೂರು ಭಾಗದ ಒಕ್ಕಲಿಗ ನಾಯಕರ ಸಭೆಯಲ್ಲಿ DKShivakumar ಅವರು ಸಹ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು DCM DKಶಿ ಎಲ್ಲರಿಗಿಂತ ಮೇಲಿನ ಸ್ಥಾನದಲ್ಲಿದ್ದಾರೆ, ಅವರಿಗೆ ಭವಿಷ್ಯದಲ್ಲಿ ಉತ್ತಮ ಸ್ಥಾನ ಸಿಗುತ್ತೆ ಅನ್ನುವಂತಹ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಒಕ್ಕಲಿಗ ಸಮುದಾಯದಿಂದ ಯಾರು ಸಿಎಂ ಆಗ್ಬೇಕು ಅನ್ನುವಂತಹ ಪ್ರಶ್ನೆ ಸಹ ಉದ್ಭವ ಆಗಿರುವಂತಹದ್ದು. ಯಾವ ಪಕ್ಷದಿಂದ ಅಂತ ನೀವೇ ಉತ್ತರವನ್ನ ಕೊಡಿ ಅಂತ ಹೇಳಿ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪರೋಕ್ಷವಾಗಿ DKShivakumar ಅವರು ಸಿಎಂ ಆಗ್ತಾರೆ ಅಂತ ಹೇಳಿ ಕೃಷ್ಣ ಬೈರೇಗೌಡ ಸುಳಿವನ್ನ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಈ ಹೇಳಿಕೆಯನ್ನ ಸಹ ಕೊಟ್ಟಿರುವಂತಹದ್ದು. ಇನ್ನು ಮೊನ್ನೆಯೂ ಸಹ ಒಕ್ಕಲಿಗ ಸಮುದಾಯದ ಸಭೆಯನ್ನ ಕರೆದಂತಹ ಸಂದರ್ಭದಲ್ಲಿ DCM DKShivakumar ಅವರು ಸಹ ಕೆಲವೊಂದಿಷ್ಟು ಸೂಚನೆಗಳನ್ನ, ಮುನ್ಸೂಚನೆಗಳನ್ನ ನೀಡಿದ್ರು. ಇದ್ರ ಬೆನ್ನಲ್ಲೇ ಈಗ ಸದ್ಯ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಲೋಕಸಭೆ ಚುನಾವಣೆಯ ಬಳಿಕ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಜರಿಯಾಗುತ್ತೆ, ಭರ್ಜರಿಯಾಗಿ ಅನ್ನೋದ್ರ ಕುರಿತಾಗಿ ಸುಳಿವನ್ನ ಒಬ್ಬೊಬ್ಬ ನಾಯಕರೇ ಕೊಡ್ತಾ ಹೋಗ್ತಾ ಇರುವಂತಹದ್ದು. ತಮ್ಮದೇ ಪಕ್ಷದ ನಾಯಕರು ಇಂತಹ ಹೇಳಿಕೆಗಳನ್ನ ಕೊಡುವಂತಹ ಸಂದರ್ಭದಲ್ಲಿ ಇದು ಯಾವ ಹಂತವನ್ನ ಯಾವಾಗ ಚೇಂಜ್ ಮಾಡೋದಕ್ಕೆ ತೆಗೆದುಕೊಂಡಿರುವಂತಹ ನಿಲುವು ಅನ್ನುವಂತಹದನ್ನ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗತ್ತೆ. ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಎಷ್ಟು ಸ್ಥಾನಮಾನವನ್ನ ಗೆಲ್ತಾರೆ, ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಪಕ್ಷವನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ಶ್ರಮಿಸ್ತಾರೆ, ಗೆಲುವಂದೇ ಮಾನದಂಡ ಅಂತ ಹೇಳಿ ಹೊರಟಿರುವಂತಹ ಕಾಂಗ್ರೆಸ್ಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸ್ಥಾನಮಾನಗಳು ಸಿಗುತ್ತೆ, ಮೋದಿ ಮೇನಿಯಾ ಮೋದಿ ಮೋಡಿ ರಾಜ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಹೇಗೆ ಹತ್ತು ಹಲವು ಲೆಕ್ಕಾಚಾರಗಳು ಸಹ ಇದೆ. ಮೊನ್ನೆ ಒಕ್ಕಲಿಗರ ಸಭೆಯಲ್ಲೂ ಸಹ DCM DKShivakumar ಅವರು ಕೆಲವು ದಿನಗಳ ಕಾಲ ಕಾಯಬೇಕು, ಎಲ್ಲವೂ ಸಿಗುತ್ತೆ, ಈಗಾಗಲೇ ಹೈಕಮಾಂಡ್ ತೀರ್ಮಾನ ಮಾಡಿದೆ, ಸ್ವಲ್ಪ ಸಮಯಾವಕಾಶ ಬೇಕು ಅಷ್ಟೇ ಅನ್ನೋದ್ರ ಬಗ್ಗೆ ಕೂಡ DCM DKShivakumar ಅವರು ಸಹ ತಿಳಿಸಿದ್ರು. ಇದಾದ ಬಳಿಕ ತಮ್ಮದೇ ಪಕ್ಷದ ಸಚಿವರಾಗಿರುವಂತಹ, ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಮೈಸೂರಿನಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ.
ಪರೋಕ್ಷವಾಗಿ DKShivakumar ಅವರ ಪರವಾಗಿ ಬ್ಯಾಟ್ ಅನ್ನು ಸಹ ಬೀಸಿದ್ದಾರೆ. ಅದರಲ್ಲೂ ಈಗ DKShivakumar ಬಣ, ಸಿಎಂ ಸಿದ್ದರಾಮಯ್ಯ ಬಣ ಅಂತ ಹೇಳಿ ಎರಡು ಬಣದಲ್ಲಿ ಗುರುತಿಸ್ಕೊಂಡಿರುವಂತಹ ನಾಯಕರು ಕೆಲವೊಂದಿಷ್ಟು ಬಾರಿ ಮುಂದಿನ ಚೇಂಜಸ್ಗಳ ಕುರಿತಾಗಿ ಪಕ್ಷದಲ್ಲಿ ತಮ್ಮ ಸ್ಥಾನಮಾನ ಭದ್ರವಾಗಿರ್ಬೇಕು, ಜೊತೆಗೆ ತಾವು ಸಚಿವರಾಗಿರ್ಬೇಕು ಅಂತ ಹೇಳಿ ಯಾರ ಪರವಾಗಿ ಹೆಚ್ಚಿನ ಒಲವನ್ನ ತೋರಿದ್ರೆ ಮಾತ್ರ ಆಗ ನಮ್ಮ ಸ್ಥಾನಮಾನ ಭದ್ರವಾಗಿರುತ್ತೆ ಅಂತ ಹೇಳಿ ಅರಿತಿರುವಂತಹ ನಾಯಕರು ಏನೆಲ್ಲ ಬದಲಾಗಬಹುದು, ಹೈಕಮಾಂಡ್ ನಾಯಕರು ಏನ್ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಇಲ್ಲ ಸಲ್ಲದ ಆರೋಪ ಆಗಿರ್ಬೋದು ಅಥವಾ ಈ ರೀತಿ ಸೂಚನೆಗಳಾಗಿರ್ಬೋದು, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅನ್ನುವಂತಹ ಮಾತುಗಳು ಎಂದಿಗೂ ಯಾವತ್ತೂ ಸುಳ್ಳಾಗಿಲ್ಲ. ಇದ್ರ ಬೆನ್ನಲ್ಲೇ ಯಾವ ಪಕ್ಷದಿಂದ ನೀವು ಏನು ಮುಂದಿನ ದಿನಮಾನಗಳಲ್ಲಿ ಒಕ್ಕಲಿಗ ಸಮುದಾಯದಿಂದ ಯಾರು ಸಿಎಂ ಆಗ್ಬೇಕು, ಅದರಲ್ಲೂ ಯಾವ ಪಕ್ಷದಿಂದ ಸಿಎಂ ಆಗ್ಬೇಕು ಅನ್ನುವಂತಹ ಉತ್ತರವನ್ನ ನೀವೇ ಕೊಡಿ ಅಂತ ಹೇಳಿ ಕೃಷ್ಣ ಬೈರೇಗೌಡ ಪರೋಕ್ಷವಾಗಿ DCM DKShivakumar ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಇನ್ನು DKShivakumar ಅವರೇ ಸಿಎಂ ಆಗ್ತಾರೆ ಅನ್ನುವಂತಹ ಹೇಳಿಕೆಯನ್ನು ಸಹ ಕೊಟ್ಟಿರುವಂತಹದ್ದು. DKShivakumar ಅವರಿಗೆ ಭವಿಷ್ಯದಲ್ಲಿ ಉತ್ತಮ ಸ್ಥಾನಮಾನ ಸಿಗುತ್ತೆ ಅಂತ ಹೇಳಿ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಪರೋಕ್ಷವಾಗಿ DKShivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಸುಳಿವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವಾಗ ಅನ್ನುವಂತಹ ಪ್ರಶ್ನೆ ಸಹಜವಾಗೇ ಮೂಡುವಂತಹದ್ದು. ಈಗ ಸಾಲು ಸಾಲು ಕಾಂಗ್ರೆಸ್ ನಾಯಕರು ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇರುವಂತಹದ್ದು ಸಾಕಷ್ಟು ಅನುಮಾನಗಳಿಗೂ ಸಹ ಕಾರಣ ಆಗ್ತಾ ಇದೆ. ಒಟ್ನಲ್ಲಿ ಲೋಕಸಭಾ ಚುನಾವಣೆಯ ಬಳಿಕ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಬದಲಾಗುವಂತಹ ಸಾಧ್ಯಾಸಾಧ್ಯತೆಗಳು ಇದೆ ಅನ್ನುವಂತಹದಕ್ಕಿಂತ ಇದಕ್ಕಿಂತ ಉತ್ತಮವಾದಂತಹ ನಿದರ್ಶನಗಳು ಮತ್ತೊಂದಿಲ್ಲ. ಯಾವ ಪಕ್ಷದಿಂದ ಯಾರು ಸಿಎಂ ಆಗ್ಬೇಕು ಅನ್ನುವಂಥದಕ್ಕಿಂತ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಿಂದ ಒಕ್ಕಲಿಗ ಸಮುದಾಯದ ಬಹುದೊಡ್ಡ ನಾಯಕ ಅಂತ ಅಂದ್ರೆ ಬಿಂಬಿಸ್ಕೊಂಡಿರುವಂತಹದ್ದು ಅಂತ ಅಂದ್ರೆ ಸಿಎಂ ಆಗ್ಬೇಕು ಅನ್ನುವಂತಹ ಸಿಎಂ ಲಿಸ್ಟ್ ನಲ್ಲಿ ಇರುವಂತಹ ನಾಯಕ. ಈಗಾಗಲೇ ಕಳೆದ ವಿಧಾನಸಭೆ ಚುನಾವಣೆ ಬಂದಂತಹ ಸಂದರ್ಭದಲ್ಲೇ ಬಹುಮತದೊಂದಿಗೆ ಗೆದ್ದಂತಹ ಸಂದರ್ಭದಲ್ಲೂ ಕೂಡ DCM DKShivakumar ಅವರು ನನಗೆ ಸಿಎಂ ಸ್ಥಾನಮಾನವೇ ಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕುಳಿತುಕೊಂಡು ರಿಸಲ್ಟ್ ಬಂದ ಮೇಲೆ ಸುಮಾರು 4-5 ದಿನಗಳ ಕಾಲ ಮನವೊಲಿಕೆ ಮಾಡುವಂತಹ ಪ್ರಯತ್ನಗಳು ನಡೆದಿತ್ತು. ಹೈಕಮಾಂಡ್ ಯಾವುದೇ ರೀತಿ ಮನವೊಲಿಕೆ ಮಾಡೋದಂತಹ ಸಂದರ್ಭದಲ್ಲಿ ಯಾವುದಕ್ಕೂ ಸಹ ಇವರು ಬಗ್ಗದಂತಹ DCM DKShivakumar ಅವರು ಕೆಲವೊಂದಿಷ್ಟು ನಾಯಕರು ಇವರಿಗೆ ಇರುವಂತಹ ಅಡೆತಡೆಗಳನ್ನ ತಡೆದು ನಿಂತು ಅದಾದ ಬಳಿಕ ನಿಮ್ಗೆ ಎಲ್ಲ ಸ್ಥಾನಮಾನವನ್ನ ಕೊಡಲಾಗುತ್ತೆ, 50-50 ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು ಇದರ ಮಧ್ಯದಲ್ಲಿ. ಹಾಗಾಗಿ ಈಗ ಮತ್ತೆ ಲೋಕಸಭಾ ಚುನಾವಣೆಯವರೆಗೂ ಯಾರ ನಾಯಕತ್ವದಲ್ಲಿ ನಾವು ಈ ಬಾರಿ ಲೋಕಸಭೆ ಚುನಾವಣೆಯನ್ನ ಎದುರಿಸಬೇಕು, ಯಾರ ನಾಯಕತ್ವ ಅದಕ್ಕೆ ಅತ್ಯುತ್ತಮವಾಗಿರುವಂತಹದ್ದು, ಆ ನಾಯಕತ್ವದಿಂದ ಅವರ ಸೀಟ್ ಸಹ ನಿರ್ಧಾರ ಆಗುತ್ತೆ. 5 ವರ್ಷಗಳ ಕಾಲ ಒಬ್ಬರೇ ಸಿಎಂ ಅಥವಾ 2.5 ವರ್ಷದ ಬಳಿಕ ಚೇಂಜ್ ಆಗುತ್ತಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈಗ ಲೋಕಸಭೆ ಚುನಾವಣೆ ಆಗಿ ಸ್ವಲ್ಪ ದಿನಗಳು ಕಳೆದ ನಂತರ DCM DK Shivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಮಾತುಗಳು ತಮ್ಮದೇ ಪಕ್ಷದ ನಾಯಕರು ಸಹ ನೀಡಿದ್ರು. ಈಗ ಸದ್ಯ ಒಕ್ಕಲಿಗ ಸಮುದಾಯದಿಂದ ಯಾರು ಸಿಎಂ ಆಗ್ಬೇಕು, ಯಾವ ಪಕ್ಷದಿಂದ ಸಿಎಂ ಆಗ್ಬೇಕು ಅನ್ನುವಂಥದಕ್ಕೆ ನೀವು ಉತ್ತರವನ್ನ ಕೊಡಿ ಅಂತ ಹೇಳಿ ಕೃಷ್ಣ ಬೈರೇಗೌಡ ನಿನ್ನೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಪರೋಕ್ಷವಾಗಿ DK Shivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ.
ಕಾಲದಲ್ಲಿ ನಾಳೆ ಯಾರು ನಮ್ಮ ಸಮಾಜದ ಹಿತವನ್ನ ಕಾಯಬಹುದು ಅನ್ನೋ ಒಂದು ಪ್ರಶ್ನೆನೂ ಕೂಡ ಉದ್ಭವ ಆಗುತ್ತೆ. ನಾವು ಇಷ್ಟೇ ಹೇಳಲಿಕ್ಕೆ ಬಯಸುವಂತಹದ್ದು, ನಾವು ಒಂದು ರಾಷ್ಟ್ರೀಯ ಪಕ್ಷ, ಆದ್ರೆ ನಮ್ಮ ಪಕ್ಷದಲ್ಲಿ ರಾಜ್ಯದಲ್ಲಿ ನೋಡಿದಾಗ ನಮ್ಗೆ ಎಲ್ಲಾ ಹಂತದಲ್ಲಿಯೂ ಕೂಡ ನಮ್ಮ ಸಮಾಜದ ನಾಯಕತ್ವ ಇದೆ. DK Shivakumar ಅವರು ಎಲ್ಲರಿಗೂ ಕೂಡ ಮೇಲ್ಸ್ಥಾನದಲ್ಲಿದ್ದಾರೆ. ನಾಳೆ ಅವರಿಗೆ ನಮ್ಮ ಪಕ್ಷದಲ್ಲಿ ಅವಕಾಶಗಳು ಸಿಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ. ಕರ್ನಾಟಕದಲ್ಲಿ ಮುಂದಿನ ದಿನ ಯಾರಾದ್ರೂ ಒಕ್ಕಲಿಗರು ಸಿಎಂ ಆಗ್ಬೇಕು ಅಂದ್ರೆ ಅದು ಯಾವ ಪಕ್ಷದಿಂದ ಸಾಧ್ಯ ಅನ್ನೋ ಪ್ರಶ್ನೆಗೆ ನಿಮ್ಗೆ ನೀವೇ ಉತ್ತರ ಕೊಟ್ಕೊಳ್ಳಿ. ಇಂಥ ಕಾಲದಲ್ಲಿ.